ಮರುಬಳಕೆಯ ಪ್ಲಾಸ್ಟಿಕ್ನಿಂದ ಆಟೋಮೊಬೈಲ್ಸ್ ಉತ್ಪಾದಿಸುವ ಐಗೂಸ್ ಕಂಪನಿಯು ಇಂಟರ್ ನ್ಯಾಷನಲ್ ಏರ್ಪೋರ್ಟ್ ಈಸ್ಟ್ ಕಾರಿಡಾರ್ ರಸ್ತೆಯ ಮಂಡೂರು ಸಮೀಪ ನೂತನ ಘಟಕವನ್ನು ಪ್ರಾರಂಭಿಸಿದೆ. ವಿಶ್ವಕ್ಕೆ ಮಾರಕವಾಗಿರುವ ಮರುಬಳಕೆಯ ಪ್ಲಾಸ್ಟಿಕ್ ವಸ್ತುಗಳನ್ನೇ ಬಂಡವಾಳ ಮಾಡಿಕೊಂಡಿರುವ ಐಗೂಸ್ ಕಂಪನಿಯು ಕಾರು, ಹಿಟಾಚಿ, ಜೆಸಿಬಿಗಳಿಗೆ ಅವಶ್ಯವಿರುವ ಬಾಲ್ ಬೇರಿಂಗ್, ರೋಬೋಟ್ ಡ್ರೈವ್ಗಳು, ತ್ರೀ ಡಿ ಪ್ರಿಂಟಿಂಗ್, ಲೀನ್ ರೋಬೋಟಿಕ್ಸ್ಗಾಗಿ ಆರ್ಬಿಟಿಎಕ್ಸ್ ಪ್ಲಾಟ್ಫಾರ್ಮ್ ಹಾಗೂ ಸ್ಮಾರ್ಟ್ ಪ್ಲಾಸ್ಟಿಕ್ ಬಳಸಿ ಇ ಚೈನ್ಗಳ ಚೈನ್ ಉತ್ಪಾದಿಸಲು ಐಗೂಸ್ ಕಂಪನಿಯು ಜಾಗತಿಕವಾಗಿ ಪ್ರಖ್ಯಾತಿ ಹೊಂದಿದೆ.
Okay, so we are very happy uh, uh, to announce that uh, uh, we have completed one stage of our investment into uh, the new facility, the new integrated campus in Bangalore. Uh, this facility nearly helps us to double our capacities by floor space and increase by a factor of almost three times our inventory carrying capacity. The purpose of this uh, factory expansion has been to serve the Indian industry in a much better and larger way. Here also, this, this particular facility also will be a big milestone because we will become the fourth, uh, after Germany, the third uh, subsidiary that will actually mold the performance pla- plastics that are coming from Germany, which will make our Make in India quotient go high uh, much better. There are two advantages to this. This helps us to service the Indian market better and faster, to achieve better cost, uh, cost scenarios, and also be faster in terms of turnaround times for our customers. Uh, we look forward to continue to invest and support the Indian industry along with its growth. And uh, uh, we expect that the steps that we are taking today, along with the investments that we make in people and automation and machinery, will stand us in good stead in the days to come uh, to grow along with the Indian industry. Thank you.
Plastic ಆಧಾರಿತ ಆಟೋಮೊಬೈಲ್ಸ್ ಉತ್ಪನ್ನಗಳು ಗ್ರಾಹಕರಿಗೂ ಅನುಕೂಲವಾಗಲಿದೆ. ಪರಿಸರ ಪ್ರೇಮಿಯಾಗಿವೆ, ದೀರ್ಘಕಾಲ ಬಳಕೆ ಬರುತ್ತದೆ.
ಇವತ್ತು ನಾವು ಇಲ್ಲಿ ಸ ನಮ್ಮ ನಮ್ಮದು ಹೊಸ ಫೆಸಿಲಿಟಿ ಇನಾಗ್ರಲ್ ಫಂಕ್ಷನ್ ಇದೆ. ಸೊ ಐಗಸ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಯರ್ಸಿಂದ ನಾವಿಲ್ಲಿ ಆ, ಬೆಂಗಳೂರಲ್ಲೇ ಇದೆ. ಇದು ನಮ್ಮದು ಫೋರ್ತ್ ಮೂವ್ ಬೆಂಗಳೂರು ಇನ್ಸೈಡ್ ಬೆಂಗಳೂರಲ್ಲೇ. ಸೊ ಇವತ್ತು
Ninety six thousand square feet.
ninety ಹಾಂ, so ninety five thousand square feet facility ಬೆಂಗಳೂರಲ್ಲಿ. ಸೊ ಇನಿಷಿಯಲಿ ನಾವು ವೈಟ್ ಫೀಲ್ಡಲ್ಲಿದ್ವಿ, ಇವಾಗ ಮಂಡೂರಲ್ಲಿ ಹೊಸ ಫೆಸಿಲಿಟಿ ಆಗಿ ಇದು ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ನಾವು ಪ್ಲಾಸ್ಟಿಕ್ ಪಾಲಿಮರ್ ಇದ್ರ ಮೇಲೆ ವರ್ಕ್ ಮಾಡ್ತಾ ಇರೋದಕ್ಕೆ. ಸೊ ಲಾಸ್ಟ್ ಇಯರಿಂದ ನಾವು ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ವಿ, ಓಷನ್ ಕ್ಲೀನಿಂಗ್ ಪ್ಲಾಸ್ಟಿಕ್. ಸೊ ಸಮುದ್ರದಲ್ಲಾಗಲಿ ಯಾವುದೇ ಲೇಕಲ್ಲಾಗಲಿ ಏನೇನು ಪ್ಲಾಸ್ಟಿಕ್ ವೇಸ್ಟ್ ಸಿಗುತ್ತೆ, ಅದನ್ನು ಐಗಸ್ ಅವ್ರು ತಗೊಂಡು Cycle, complete cycle ready ಮಾಡ್ತಾ ಇದ್ದಾರೆ. ಸೊ it's like ನಾವು ಎನ್ವೈರ್ಮೆಂಟಿಗೆ ಒಂದು ಇದನ್ನ ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನ ನಾವು ಕೊಡ್ತಾ ಇದ್ದೇವೆ. ಸೊ ಕಂಪ್ಲೀಟ್ಲಿ ಇದ್ರೊಳಗೆ ninety percent it is from waste plastic. Waste plastic ಇಂದ ಈ ಸೈಕಲ್ ರೆಡಿ ಮಾಡಿದ್ದು. ಯಾವುದೇ ರೀತಿ ಮೆಟಲ್, ಈ ಬರೀ ನಟ್ಟು ಒಂದು ಇದು ಬಿಟ್ಟು ಬಾಕಿ ಯಾವುದು ಇದನ್ನ ಮಾಡಿಲ್ಲ. So new concept. So ನಮ್ಮ ಟೀಮ್ ಅವ್ರು ನಿಮಗೆ ಸೈಕಲ್ ಒಂದ್ಸಲ ರನ್ ಮಾಡಿ ಮಾಡಿ.